ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ dharwad krishimela ಹಲವು ವೈವಿಧ್ಯತೆಗಳಿಗೆ ಸಾಕ್ಷಿಯಾಯಿತು. ಫಲಪುಷ್ಪ ಪ್ರದರ್ಶನವಂತೂ ರೈತರ ಆಕರ್ಷಣೆಗೆ ಕಾರಣ ಆಯಿತು. ಫಲಪುಷ್ಪ ಪ್ರದರ್ಶನದಲ್ಲಿ ರೈತರು ಬೆಳೆದಂತಹ ಅಪರೂಪದ ಹಣ್ಣುಗಳನ್ನು, ಅದೇ ಥರ ಹೊಸ ಸಂಶೋಧನೆಯ ಹಣ್ಣುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಉತ್ತಮ ಆರೋಗ್ಯಕ್ಕಾಗಿ ಸಿರಿಧಾನ್ಯಗಳ ಪರಿಚಯವನ್ನು ಇಲ್ಲಿ ಮಾಡಿಸಿಕೊಡ್ಲಾಗ್ತಾ ಇತ್ತು. ಅದರ ಜೊತೆಗೇನೆ ಅದ್ಭುತವಾದಂಥ ಒಂದು ಪ್ರದರ್ಶನ ಇಲ್ಲಿ ಗಮನ ಸೆಳೆಯಿತು. ಹಣ್ಣಿನ ಮೇಲೆ ಮಹಾಪುರುಷರ ಒಂದು ಚಿತ್ರವನ್ನ ಇಲ್ಲಿ ಬಿಡಿಸಲಾಗಿತ್ತು. ಅದು ಕೂಡ ಎಲ್ಲರ ಗಮನವನ್ನ ಸೆಳೆಯಿತು. ತೆಂಗಿನ ಚಿಪ್ಪಿನಿಂದಲೇ ಮಾಡಲಾದಂತಹ ಈ ಕಲಾಕೃತಿಗಳು ಎಲ್ಲರ ಗಮನವನ್ನ ಸೆಳೆದ್ವು. ಇಲ್ಲಿ ನೋಡಿ ವೀಕ್ಷಕರೇ, ದೇಶ ವಿದೇಶಗಳ ಹಣ್ಣುಗಳ ಪರಿಚಯ ಮಾಡಲಿಕ್ಕಾಗಿ ಒಂದು ಪ್ರದರ್ಶನ ಇಲ್ಲಿ ಏರ್ಪಾಡಾಗಿತ್ತು. ಇದು ವಿದೇಶಿ ತಳಿಯ ಹಣ್ಣುಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ವಿಶೇಷವಾಗಿ ಪ್ರಸಿದ್ಧಿ ಪಡೆದ ಗೋಕರ್ಣದ ತೊಂಡೆಕಾಯಿ, ಗೋಕರ್ಣದ ಬೆಂಡೆಕಾಯಿ, ಅದೇ ತರಹ ವಿವಿಧ ಮಾದರಿಯ ತರಕಾರಿ ಸೊಪ್ಪುಗಳ ಒಂದು ಪ್ರದರ್ಶನ ಇಲ್ಲಿ ಏರ್ಪಾಡಾಗಿತ್ತು. ಇನ್ನು ಪುಷ್ಪ ಪ್ರದರ್ಶನವಂತೂ ಎಲ್ಲರ ಮನ ಸೆಳೆಯಿತು. ಸೊಪ್ಪು ತರಕಾರಿಗಳನ್ನು ವಿವಿಧ ಮಾದರಿಯಲ್ಲಿ ಬೆಳೀತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಇಲ್ಲಿ ತಿಳಿಸಿಕೊಡ್ಲಾಗ್ತಾ ಇತ್ತು.
ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ.